ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ. ನಾನು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥ ಭಾಸ್ಕರ. ತತ್ಪುರುಷಾಯ ವಿದ್ಮಹೇ ಕ್ರೋಡಮುಖೀ ಚ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಐಂ ಲೋಂ ಐಂ ವಾರ್ಥಾಳಿ ವಾರಾಹಿ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನೀವೆಲ್ಲ ಕೂಡ ಹಿಂದಿನ ನನ್ನ ವಿಡಿಯೋಗಳನ್ನು ನೋಡಿ ತುಂಬ ಜನ ಫೋನ್ ಮುಖಾಂತರ ನನ್ನನ್ನು ಮಾತಾಡಿಸ್ತಾ ಇದ್ದೀರಾ. ಎಲ್ಲರೂ ಕೂಡ ಈ ಒಂದು ಕರಾಂಗುಲಿ ಮಾಲೆಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಜೀವನದ ಒಂದು ಬದಲಾವಣೆಯನ್ನು ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಾ ಈ ದಿನ ಮಾಡ್ತಾ ಇರುವಂತಹ ಈ ಒಂದು ವಿಡಿಯೋ ಏನಪ್ಪ ಅಂತಂದರೆ ಕರುಂಗುಲಿ ಮಾಲ. ಈ ಕರುಂಗುಲಿ ಮಾಲ ಧಾರಣೆ ಮಾಡೋದ್ರಿಂದ ಏನು ಉಪಯೋಗ ಅಂತೇಳಿ ಸುಮಾರು ಜನ ನನ್ನ ಕೇಳ್ತಾ ಇದ್ದಾರೆ. ಈ ಒಂದು ಕರುಂಗುಲಿ ಮಾಲೆಯನ್ನು ಧಾರಣೆ ಮಾಡೋದ್ರಿಂದ ಮೊಟ್ಟ ಮೊದಲನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಮೂಲಾಧಾರ ಏನು ಚಕ್ರ ಏನಿದೆ ಆ ಮೂಲಾಧಾರ ಚಕ್ರ ಓಪನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ದೇಹದಲ್ಲಿ ಏಳು ಚಕ್ರಗಳಿರುತ್ತೆ, ಅದರಲ್ಲಿ ಪ್ರಥಮವಾಗಿ ಮೂಲಾಧಾರ ಓಪನ್ ಆಗಬೇಕು. ಯಾರಿಗೆ ಮೂಲಾಧಾರ ಓಪನ್ ಆಗುತ್ತೋ ಅವರಿಗೆ ಪ್ರಪಂಚದಲ್ಲಿ ನಂಬಿಕೆ ಮತ್ತು ಭಯ ನಿವಾರಣೆ ಆಗುತ್ತೆ. ನಂಬಿಕೆ ಬರುತ್ತೆ ಜೀವನದಲ್ಲಿ, ನಾನು ಏನಾದರೂ ಒಂದು ಸಾಧನೆ ಮಾಡಬಹುದು ಅನ್ನೋ ಒಂದು ನಂಬಿಕೆ ನಿಂತ್ಕೊಳ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಈ ಒಂದು ಕರುಂಗುಲಿ ಮಾಲ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಶ್ರೀ ಜಗನ್ಮಾತೆಯ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕರುಂಗುಲಿ ಮಾಲೆಯನ್ನು ಇಟ್ಟು ನಾವು ಪ್ರತಿಯ ಒಂದು ದಿನವೂ ಕೂಡ ಇಲ್ಲಿ ಏನೋ ಒಂದು ವಿಶೇಷವಾದಂತಹ ಪೂಜೆ, ಹೋಮ, ಹವನಾದಿಗಳನ್ನು ನಡೆಸ್ತಾನೆ ಇರ್ತೀವಿ ನಾವು. ಕಾರಣ ಏನು ಅಂತಂದರೆ ಈ ಒಂದು ಕ್ಷೇತ್ರ ಇರುವಂಥದ್ದು ಪಾತಾಳ ವಾರಾಹಿ ಕ್ಷೇತ್ರ ಇದು. ಈ ಪಾತಾಳ ವಾರಾಹಿಗೂ ಈ ಕರುಂಗುಲಿ ಮಾಲೆಗೂ ಏನು ಸಂಬಂಧ ಅಂತ ಕೇಳ್ಬೋದು ನೀವು. ಈ ಕರುಂಗುಲಿ ಮಾಲೆ ಧಾರಣೆ ಮಾಡೋದ್ರಿಂದ ಆಗಲೇ ಹೇಳ್ದಂಗೆ ಮೂಲಾಧಾರ ಓಪನ್ ಆಗುತ್ತೆ, ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಸಾಲಬಾಧೆಯಿಂದ ಬಳಲ್ತಾ ಇರ್ತೀವಿ, ಸಾಲ ಇಲ್ಲದೆ ಮನುಷ್ಯನೇ ಇಲ್ವೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಈಗಿನ ಒಂದು ಕಾಲಕ್ಕೆ ಬಂದಿದೆ. ಸಾಲ ಹೆಚ್ಚಾಗ್ತಾ ಇದೆ. ಈ ಸಾಲಗಳು ಏನಕ್ಕೆ ಹೆಚ್ಚಾಗ್ತಿರುತ್ತೆ ಅಂತ ಹೇಳಿದ್ರೆ ನಾನಾ ವಿಧವಾದಂತಹ ಕಾರಣಗಳಿರಬಹುದು. ಅದರಲ್ಲಿ ಶತ್ರುಬಾಧೆಯೂ ಒಂದಿರುತ್ತೆ. ಶತ್ರುಗಳು ನಮ್ಮ ಏಳಿಗೆಯನ್ನು ಸಹಿಸದೆ ಕೆಲವು ಮಾಟ, ಮಂತ್ರ, ತಂತ್ರ ಪ್ರಯೋಗಗಳನ್ನು ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಜಂಬೀರ ಪ್ರಯೋಗ, ಕೇಶ ಪ್ರಯೋಗ, ಮಣ್ಣಿನಿಂದ ಮಾಡುವಂತಹ ಪ್ರಯೋಗ, ಸ್ಪರ್ಶ ಪ್ರಯೋಗಾದಿಗಳನ್ನು ಮಾಡ್ತಾರೆ. ವಿಷಶಲ್ಯಗಳನ್ನು ಇಟ್ಟು ಪ್ರಯೋಗಗಳನ್ನು ಮಾಡ್ತಾರೆ. ವಿಷಶಲ್ಯ ಅಂತಂದರೆ ಮೂಳೆಗಳು ಅಂತ, ಹಂದಿ ಮೂಳೆ, ನಾಯಿ ಮೂಳೆ, ಈ ರೀತಿಯಾದಂತಹ ನಾನಾ ವಿಧವಾದಂತಹ ಪ್ರಯೋಗಗಳನ್ನು ಶತ್ರುಗಳು ನಮ್ಮ ಮೇಲೆ ಮಾಡ್ತಾನೆ ಇರ್ತಾರೆ, ನಿರಂತರವಾಗಿರುತ್ತದೆ. ಆ ಮಾಡುವಂತಹ ನಿರಂತರವಾದ ಪ್ರಯೋಗವನ್ನು ಸಾಧ್ಯವಾದ ಮಟ್ಟಿಗೆ ತಡೆಯುವಂತಹ ಶಕ್ತಿ ಈ ಕರುಂಗಲಿ ಮಾಲೆಗೆ ಇದೆ. ಈ ಕರುಂಗಲಿ ಮಾಲೆ ನಮ್ಮ ಮೈ ಮೇಲೆ ಇದ್ದಾಗ ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಶುರು ಮಾಡುತ್ತೆ. ಹಾಕಿದ ತಕ್ಷಣವೇ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಇದು ಶುರು ಮಾಡುತ್ತೆ. ಯಾವ ಒಂದು ಮಾಟ ಮಂತ್ರದಿಂದ ಸಾಲಬಾಧೆಯಾಗಿರುತ್ತೋ ಅದು ಸಾಲವನ್ನು ನಿವಾರಣೆ ಮಾಡ್ತಾಳೆ. ಅಲ್ಲದೆ ನಾನಾಗಲೇ ನಿಮ್ಗೆ ಹೇಳ್ದಂಗೆ ಸೆಲ್ಫ್ ಕಾನ್ಫಿಡೆನ್ಸ್, ಪ್ರಪಂಚದಲ್ಲಿ ಮೂಲಾಧಾರ ಯಾರಿಗೆ ಓಪನ್ ಆಗಿರುತ್ತೋ ಅವರಿಗೆ ದುಡ್ಡಿಗೆ ಯಾವತ್ತಿಗೂ ಕೂಡ ದರಿದ್ರ ಬರೋದೇ ಇಲ್ಲ. ಪ್ರತಿದಿನ ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ಅವರ ಸಂಪಾದನೆ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಈ ಸಂಪಾದನೆ ಯಾವಾಗ ಹೆಚ್ಚಾಗುತ್ತೋ ಆವಾಗ ಆಟೋಮೆಟಿಕ್ ಆಗಿ ನಮ್ಮ ಸಾಲಗಳು, ಬಾಧೆಗಳೆಲ್ಲ ಪರಿಹಾರ ಆಗ್ತಾನೆ ಇರುತ್ತೆ. ಹಾಗಾಗಿ ಈ ಒಂದು ವಿಶೇಷವಾದಂತಹ ಮಾಲೆ ಕಾಚು ಗಿಡದ ಒಂದು ತೊಗಡಿನಿಂದ ಮಾಡಿರುವಂತಹ ಈ ಒಂದು ಮಾಲೆಯನ್ನು, ಅಂದರೆ ಕಾಚು ಗಿಡದ ಮರದ ಒಳಗಡೆ ಏನು ತೊಗಟೆ ಇರುತ್ತೆ ಆ ಒಂದು ಪದಾರ್ಥದಿಂದ ಮಾಡಿರುವಂತಹ ಈ ಒಂದು ಮಾಲೆ ವಿಶೇಷವಾಗಿ ಸಾಲಬಾಧೆಯನ್ನು ನಿವಾರಣೆ ಮಾಡುತ್ತೆ. ಅಲ್ಲದೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅಂತ ವ್ಯಕ್ತಿಗಳಿಗೆ ವಿವಾಹ ಭಾಗ್ಯವನ್ನು ಕೂಡ ಇದು ಕರುಣಿಸ್ತಾ ಇದೆ. ಸುಮಾರು ನಾನೇ ನಮ್ಮ ಪಾತಾಳ ವಾರಾಹಿ ದೇವಸ್ಥಾನದಲ್ಲಿ ಇಟ್ಟು ನೂರಾರು ಜನಕ್ಕೆ ಈ ಒಂದು ಮಾಲೆಯನ್ನು ಕೊಟ್ಟಿದ್ದೀನಿ. ನೂರಾರು ಜನಕ್ಕೆ ವಿವಾಹ ಭಾಗ್ಯ ಪ್ರಾಪ್ತಿಯಾಗ್ತಾ ಇದೆ. ಎಲ್ಲೋ ದೂರದ ತಮಿಳುನಾಡು ಪ್ರದೇಶದಲ್ಲಿ ಈ ಒಂದು ಪದಾರ್ಥ ಸಿಕ್ಕತ್ತೆ ಅಂತೇಳಿ ಈಗೆಲ್ಲ ವೈರಲ್ ಆಗ್ತಿದೆ. ನಮ್ಮ ಬೆಂಗಳೂರಲ್ಲೇ, ಕರ್ನಾಟಕದಲ್ಲೇ ಈ ಒಂದು ಮಾಲೆ ಶ್ರೀ ದೇವಿ ಸಾನ್ನಿಧ್ಯದಲ್ಲಿ ಸಿಗ್ತಾ ಇದೆ. ತಾವೆಲ್ಲ ಕೂಡ ಇವರು ಬಂದು ಬೇಕಾದ್ರೆ ಇದನ್ನು ಧಾರಣೆ ಮಾಡ್ಕೋಬೋದು. ಇದನ್ನ ವಿಶೇಷವಾಗಿ ಕೆಲವರು ಅನ್ಕೋತಾರೆ, ಎಲ್ಲೋ ಸೆಲೆಬ್ರಿಟಿಗಳೇ ಹಾಕೋಬೇಕು, ಸೀರಿಯಲ್ ಆಕ್ಟರ್ಗಳೇ ಹಾಕೋಬೇಕು, ಫಿಲ್ಮಾದಲ್ಲಿ ಮಾಡೋರೇ ಹಾಕೋಬೇಕು ಅಂತ. ಅಲ್ಲ, ಇದನ್ನ ಯಾರಿಗೆ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಆಸೆ ಇದೆಯೋ ಅವರೆಲ್ಲರೂ ಕೂಡ ಇದನ್ನ ಹಾಕೋಬಹುದು. ನಾನು ಕೂಡ ಈ ಒಂದು ಕ್ಷೇತ್ರದಲ್ಲಿ ಎಷ್ಟೋ ಸೀರಿಯಲ್ ನಟರುಗಳಿಗೆ, ನಿರ್ದೇಶಕರಿಗೆ, ಪ್ರೊಡ್ಯೂಸರ್ಗಳಿಗೆ ಇಲ್ಲಿ ಬಂದು ಈ ಅಮ್ಮನ ಸಾನ್ನಿಧ್ಯಕ್ಕೆ ಬಂದು ನಮಸ್ಕಾರ ಮಾಡಿ ಈ ಒಂದು ಮಾಲೆಯನ್ನು ಧಾರಣೆ ಮಾಡ್ಕೊಂಡು ಹೋಗಿದ್ದಾರೆ. ಆ ಕೆಲವೆಲ್ಲ ಸೀರಿಯಲ್ಗಳಾಗ್ಬೋದು, ಸಿನಿಮಾ ಆಗ್ಬೋದು, ಅವರೆಲ್ಲ ಗೆದ್ದು ಈಗ ಆನಂದವಾಗಿದ್ದಾರೆ. ಇದು ಬರೀ ಸಿನಿಮಾದವ್ರು ಮಾತ್ರ ಅಲ್ಲ, ಸೆಲೆಬ್ರಿಟಿಗಳು ಮಾತ್ರ ಅಲ್ಲ, ಎಲ್ಲರೂ ಕೂಡ ಈ ಒಂದು ಪದಾರ್ಥವನ್ನು ಧಾರಣೆ ಮಾಡಬಹುದು. ಸ್ತ್ರೀ, ಪುರುಷ, ಬಾಲ, ವೃದ್ಧ ಅನ್ನೋ ಒಂದು ಭೇದ ಇಲ್ಲದೆ ಯಾರು ಬೇಕಾದರೂ ಕೂಡ ಈ ಒಂದು ಮಾಲೆಯನ್ನು ಧಾರಣೆ ಮಾಡಿಕೊಳ್ಳಿ. ಇದು ಸಿಗುವಂತಹ ಕ್ಷೇತ್ರ ಬೆಂಗಳೂರಿನ ಬನ್ನೇರುಘಟ್ಟ ಸಮೀಪದಲ್ಲಿರುವಂತಹ ರಾಗಿಹಳ್ಳಿ ಶಿವನಹಳ್ಳಿ ಎಂಬ ಗ್ರಾಮದಲ್ಲಿ ಕರಿಯಪ್ಪನ ದೊಡ್ಡಿ ಎಂದು ಎಂಬ ಒಂದು ವಿಶಾಲವಾದಂತಹ ಪ್ರಕೃತಿ ಕ್ಷೇತ್ರದಲ್ಲಿ ಪಾತಾಳದಲ್ಲಿ ಇರುವಂತಹ ಶ್ರೀ ಜಗದಂಬ ವಾರಾಹಿ ಮಾತೆಯ ಸನ್ನಿಧಾನದಲ್ಲಿ ಈ ಒಂದು ವಸ್ತು ಸಿಕ್ಕತ್ತೆ. ಇದು ನಾವು ವ್ಯಾಪಾರದ ಉದ್ದೇಶಕ್ಕಾಗಿ ಮಾರುವಂತಹ ವಸ್ತು ಅಲ್ಲ, ಇದು ದೈವಿಕವಾದಂತಹ ವಸ್ತು. ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ದೈವಾನುಕೂಲ ಆಗಬೇಕು. ಭಗವತಿ ನಮ್ಮೊಬ್ಬರದೇ ಅಲ್ಲ, ಎಲ್ಲರಿಗೂ ಸೇರುವಂತಹ ದೇವಿ. ಎಲ್ಲರಿಗೂ ಕೂಡ ಆಯಸ್ಸು, ಆರೋಗ್ಯ, ಆನಂದ, ತಾವು ತಾವು ಇಷ್ಟಪಟ್ಟಿರುವಂತಹ ಪದಾರ್ಥಗಳಿಗೆಲ್ಲರಿಗೂ ಕೂಡ ತಮಗೆ ಪ್ರಾಪ್ತಿಯಾಗಲಿ ಎಂಬ ಉದ್ದೇಶದಿಂದ ಇದನ್ನು ನಿಮಗೆ ಅಫೋರ್ಡಬಲ್ ಪ್ರೈಸ್ಗೆ ಕೊಡ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ನಾವು ಎಕ್ಸ್ಟ್ರಾ ಚಾರ್ಜಸ್ ಕೊಡಿ ಅಂತ ನೀವು ಕೇಳಲ್ಲ. ನಮಗೆ ಏನು ಬಂದಿದೆಯೋ ಅದನ್ನು ಭಗವತಿ ಹತ್ರ ಇಟ್ಟು ನಿಮ್ಮ ಹೆಸರುಗಳಲ್ಲಿ ಸಂಕಲ್ಪ ಮಾಡಿ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದಕ್ಕೆ ಎನರ್ಜಿಯನ್ನು ತುಂಬ್ತಾ ಇರ್ತೀವಿ. ಪ್ರತಿದಿನ ನಮ್ಮ ಒಂದು ಕ್ಷೇತ್ರದಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಓಪನ್ ಇರುತ್ತೆ. ಇದ್ದಾಗ ಹೋಮಗಳು ನಡೀತಾನೇ ಇರುತ್ತೆ. ಈ ಹೋಮಗಳು ನಡೆಯೋದು ಏನಕ್ಕೆ ಅಂತಂದರೆ ಈ ಕ್ಷೇತ್ರಕ್ಕೆ ಎನರ್ಜಿ ಬರಬೇಕು, ಮತ್ತು ನಾವು ಕೊಡುವಂತಹ ಪದಾರ್ಥಕ್ಕೆ ಅದು ಶಕ್ತಿ ತುಂಬಬೇಕು. ದೇವತೆಗಳಿಗೆ ಎಲ್ಲಿ ಆಜ್ಯಾಹುತಿಗಳು, ಹೋಮಗಳು ನಡೀತಾ ಇರುತ್ತೋ ಅಲ್ಲಿ ದೇವತೆಗಳಿಗೆ ಸಾನ್ನಿಧ್ಯ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಆ ಸಾನ್ನಿಧ್ಯದಿಂದ ತಗೊಂಡೋಗುವಂತಹ ಒಂದು ಮಣ್ಣು ಕೂಡ ನಿಮಗೆ ಶಕ್ತಿಯುಕ್ತವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾದಂತಹ ಈ ಕರುಂಗುಲಿ ಮಾಲ, ಬ್ರಾಸ್ಲೆಟ್ ಕೂಡ ಸಿಕ್ಕತ್ತೆ. ಇಲ್ಲಿ ಕರುಂಗುಲಿ ಮಾಲೆಯ ಬ್ರಾಸ್ಲೆಟ್ ಸಿಕ್ಕತ್ತೆ, ಕರುಂಗುಲಿ ಮಾಲೆ ಸಿಕ್ಕತ್ತೆ. ಹೀಗೆ ಈ ಒಂದು ಪದಾರ್ಥವನ್ನು ತಾವು ಬಂದು ತಗೊಂಡೋಗ್ಬಹುದು. ಯಾಕೆಂದರೆ ನೀವೇ ಇಲ್ಲಿಗೆ ಬಂದಾಗ ಈ ಒಂದು ಕ್ಷೇತ್ರ ಸಾನ್ನಿಧ್ಯದ ಒಂದು ಮಣ್ಣಿನ ಒಂದು ಪಾವಿತ್ರ್ಯತೆ ಏನಿರುತ್ತೆ ತುಳಿದ ತಕ್ಷಣವೇ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ತಾ ಹೋಗುತ್ತೆ. ಅಲ್ಲದೆ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ವಾರಾಹಿ ತಾಯಿ ಇದ್ದು ಧನವನ್ನು ಕೊಡುವಂತಹ ಭೈರವರು ಇದ್ದಾರೆ, ಉನ್ಮತ್ತ ಭೈರವರು ಅಂತ. ಆ ಉನ್ಮತ್ತ ಭೈರವರು ನಮ್ಮ ಫೈಲ್ ಮೇಲೆ ಸೈನ್ ಹಾಕಲಿಲ್ಲ ಅಂತ ಹೇಳಿದ್ರೆ ನಮಗೆ ದುಡ್ಡು ಸ್ಯಾಂಕ್ಷನ್ ಆಗಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ಸಾಧ್ಯವಾದಷ್ಟು ಅಮ್ಮನವರ ಒಂದು ಸೇವೆ ಮಾಡಿ ಇಲ್ಲಿ ಸಿಕ್ಕುವಂತಹ ಗೆಣಸಾಗಬಹುದು, ಮತ್ತು ವಿಶೇಷವಾಗಿ ಸುವರ್ಣಗಡ್ಡೆಯಲ್ಲಿ ನಾವು ಇಲ್ಲಿ ತಾಯಿಗೆ ದೀಪವನ್ನು ಹಚ್ಚಬೇಕು. ತೆಂಗಿನಕಾಯಿ ದೀಪ ಅಮ್ಮನವ್ರಿಗೆ ತುಂಬ ಪ್ರಿಯವಾದಂತಹ ವಸ್ತು ಅಂತೆ. ಹಾಗೆ ಅಮ್ಮನವ್ರಿಗೆ ಪ್ರಿಯವಾದಂತಹ ವಸ್ತುಗಳನ್ನು ನಾವು ಯಾರಿಗಾದ್ರು ಕೊಟ್ಟಾಗ ನಮಗೆ ಪ್ರಿಯವಾದ ವಸ್ತುಗಳು ವಾಪಸ್ ಬರುತ್ತೆ. ನಿಮಗೆ ಗೊತ್ತು, ಎಲ್ಲರಿಗೂ ಗೊತ್ತಿರ್ಬೋದಲ್ವ, ಒಂದು ಫಂಕ್ಷನ್ಗೆ ನಾವು ಹೋದಾಗ ನಾವು ಅವ್ರಿಗೆ ಕೊಟ್ಟಾಗ ಏನಾದರೂ ನಮಗೆ ಅವರು ವಾಪಸ್ಸು ರಿಟರ್ನ್ ಗಿಫ್ಟ್ ಕೊಡ್ತಾರೆ. ಅದೇ ರೀತಿಯಲ್ಲೇ ಭಗವಂತ ಕೂಡ, ಪ್ರಕೃತಿ ಕೂಡ, ನಾವು ಪ್ರಕೃತಿಗೆ ಏನಾದರೂ ಕೊಟ್ಟಾಗ ನಮಗೆ ಪ್ರಕೃತಿ ಅದನ್ನು ವಾಪಸ್ ಕೊಡುತ್ತೆ, ದ್ವಿಗುಣವಾಗಿ ಕೊಡುತ್ತೆ. ಒನ್ ಟು ಡಬಲ್, ತ್ರಿಬಲ್ ಈ ರೀತಿಯಾದಂತಹ ಪದಾರ್ಥವನ್ನು ನಮಗೆ ಕೊಡುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ಒಂದು ಕರಂಗುಲಿ ಮಾಲ ಬೇಕಾಗಿದೆ ಅವರೆಲ್ಲ ಈ ಒಂದು ಕ್ಷೇತ್ರಕ್ಕೆ ಬನ್ನಿ. ಇದು ಕರ್ನಾಟಕದಲ್ಲೇ ಪ್ರಪ್ರಥಮ ವಾರಾಹಿ ದೇವಸ್ಥಾನ.
ವಾರಾಹಿ ಅನ್ನೋ ದೇವಿ ಏನಿದ್ದಾಳೆ ನಮ್ಮ ಶತ್ರುಗಳನ್ನ ನಿರ್ಮೂಲನೆ ಮಾಡ್ತಾಳೆ. ಅಲ್ಲೇ ಬರುತ್ತೆ, ಮಂತ್ರಗಳಲ್ಲೇ ಬರುತ್ತೆ. ವಾರ್ಥಾಳಿ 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 ಅಂತ ಹೇಳಿದ್ರೆ ವಾಕ್ಗೆ ಸಂಬಂಧಪಟ್ಟ ದೇವತೆ ಅಂತ. ವಾರಾಹಿ ವರಾಹಿ ವರಾಹಮುಖಿ ಅಂದೇ ಅಂದಿನಿ ನಮಃ, ರುಂದೇ ರುಂದಿನಿ ನಮಃ, ಜಂಬೆ ಜಂಬಿನಿ ನಮಃ, ಮೇಹೆ ಮೇಹಿನಿ ನಮಃ. ಸರ್ವ ದುಷ್ಟ ಪ್ರದುಷ್ಟಾನಾಂ ವಾಕ್ ಚಿತ್ತ ಚಕ್ಷುರ್ಮತಿ ಗತಿ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು ಐಂ ಗ್ಲೋಂ ಹೈಂ ಟಹ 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 ಓಂ ಫಟ್ ಸ್ವಾಹ ಅಂತ. ಯಾರಾದರೂ ಶತ್ರುಗಳು ನಮ್ಮ ಮೇಲೆ ದಂಡೆತ್ತು ಬರ್ತಾ ಇದ್ದಾರೆ ಅಂತಂದ್ರೆ ಆ ಒಂದು ಮಂತ್ರ ಹೇಳ್ತಾರೆ ನೋಡಿ, ಟಹ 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 ಅಂತ ನಾಲ್ಕು ಸತಿ ಟಹ ಬರುತ್ತೆ. ಆ ಟಹ ಅನ್ನೋ ಒಂದು ಭೂ ಮೂಲ ಬೀಜಾಕ್ಷರ ಏನಿದೆ ಅವರನ್ನು ತಡೆಯುತ್ತೆ. ತಡಿ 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 ಅಂತ ಹೇಳುವಂಥ ಮಂತ್ರ ಅದು. ಹಾಗಾಗಿ ಪ್ರತಿಯೊಂದು ಮಂತ್ರಕ್ಕೂ ಶಕ್ತಿ ಇದೆ. ಹಾಗಾಗಿ ಪ್ರತಿ ದೇವತೆಗೂ ಕೂಡ ಒಂದೊಂದು ತನ್ನದೇ ಆದಂತಹ ಶಕ್ತಿ ಇರುತ್ತೆ. ಈ ಒಂದು ದೇವಾಲಯದಲ್ಲಿ ವಿಶೇಷವಾಗಿ ಶತ್ರು ಬಾಧೆಯನ್ನು ನಿರ್ಮಾಣ ಮಾಡ್ ನಿರ್ಮಾಣ ಮಾಡ್ತಾಳೆ. ಹಾಗಾಗಿ ಆ ಶತ್ರುಗಳ ಬಾಧೆಯಿಂದ ನಾವು ತಪ್ಪಿಸ್ಕೋಬೇಕಾದಾಗ ಕೆಲವೊಂದು ವಸ್ತುಗಳು ನಮ್ಮ ಮೈ ಮೇಲೆ ಇರಬೇಕಾಗತ್ತೆ. ಅಂಥ ಒಂದು ದಿವ್ಯವಾದ ವಸ್ತುವೇ ಈ ಒಂದು ಕರಾಂಗುಲಿ ಮಾಲ. ಎಲ್ಲರೂ ಈ ಒಂದು ವಿಡಿಯೋ ನೋಡಿ, ಇಷ್ಟ ಆಗಿದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋದೆಲ್ಲ ಬರೀ ಕೂಡ ದೇವತಾ ಆರಾಧನೆಯ ವಿಚಾರಗಳೇ, ದೇವತೆಗಳ ಸಂಬಂಧಪಟ್ಟ ಒಂದು ಕಾರ್ಯಕ್ರಮಗಳನ್ನೇ ಮಾಡ್ತಾ ಇರ್ತೀವಿ. ಮುಂದೆ ಕಾಲದಲ್ಲಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಡಿಯೋಗಳನ್ನು ಮಾಡುವಂತಹ ಶಕ್ತಿ ಅಮ್ಮನವರು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀ.